ನಮ್ಮ ಅಪ್ಪ ಒಬ್ಬ ಎಲ್ಲಿ ಹೋದಪ್ಪ? ಹೆಂಡಕ ಸಂಘ ಉಳಿತಲೆ. ಏ, ನನಗ ಹೊಡಿತೇನೆ ಗಪ್ಲೆ. ನಾವು ಪುಟ್ಟ ಒಂದ್ ಎಲ್ಲೈತಪ್ಪ ಏನ? ಹೆಂಡಕಾಸ ಅಂತ ಮುಗಿತೇನೆ. ಹೆಂಡಕಾಸ ಮುಗಿತೇನೆ, ದನಗಳು ಇಟ್ ಮೇವ್ ಹೋಗಿನ. ಏಯ್, ಸೋಮ್ತೆಲ್ಲ. ಎಷ್ಟೋ ಹುಡುಗರ ಬರೇ ಹುಡುಗಿಯರ್ ಮುದ್ದು ಮಾಡ್ತಾರೆ, ನಾನ ನಿನ್ ಮುದ್ದು ಮಾಡ್ತೀನಿ. ಯಾಕಂದ್ರೆ ನೀ ರೈತರಿಗೆ ಪ್ರಾಣಿಗಳಂದ್ರ ಅಟ್ ಇಷ್ಟಾನ ಏನ? ನಡಿ, ಏನಾರ ತಿನ್ನೋ.
ಟೈಮ್ ಒಂದ್ ಎಟ್ಟಾಯ್ತು? ಎಷ್ಟೊತ್ತಿಗೆ ಬರ್ಬೇಕಾಯ್ತು ರವಿ, ಅವನು ಬಂದಿಲ್ಲ. ಫೋನ್ ಚಂದ ನಿಮಿಷ. ಹುಲಿ ಎಲ್ಲಿ?
ಇಲ್ಲೇ ಇದೀನೋ ಹುಲಿ, ಬರಾತೀನಿ.
ಸ್ವಲ್ಪ ಜಲ್ದಿ ಬಾ ಅದಟ್ಟ.
ಆಯ್ತು, ಬನ್ನಿ.
ಬಂದ್ ಕೂತನ ಇಲ್ಲೇ ಕೆನಾಲ್ ಅಂತಲೇ.
ಆಯ್ತು, ಬರಾತೀನಿ ನೋಡಿ, ಇಲ್ಲೇ ಬಂದೆ ನೋಡಿ.
ಹಾ, ಬಾ ಬಾ, ಜಲ್ದಿ ಬಾ.
ಏನು ಒಲೆ ಯಾಕ ಫೋನ್ ಹಚ್ಚಾತಿಲ್ಲ?
ನೋಡ್ರ ಒಗ್ಗ ಏನದ ಕೆಲಸ?
ಏನಿಲ್ಲ ನೋಡ.
ಹಾ, ಏನ್ ಮಾಡಿದಿ ಮತ್ತ?
ಏನಿಲ್ಲ ನೋಡ.
ನಂದು ಬರೇ ದ್ರಾಕ್ಷಿ ಔಷಧಿ ಹೊಡಿದು, ನೀರು ಬಿಡುದು ಆಗಲ್ಲ ಬರೇ.
ಹ್ಮ್.
ಬಿಟ್ಟು ಏನಿಲ್ಲ, ಮತ್ತೆ ಏನ್ ಕೆಲಸ ಇಲ್ಲ ಬಗಸಿಲ್ಲ.
ಹ್ಮ್.
ಅಟ್ಟ ಔಷಧಿ ಹೊಡಿದು ಒಂದ್ ಎರಡ್ ಸಲ, ಮುಂಜಾನೆ ಒಂದು ಸಂಜೆಗೆ ಒಂದು ನೀರು ಬಿಡುದು, ಇದ ನಡದೈತ್ ನೋಡ.
ಮತ್ತೆ ಹಿಂಗ್ ಫೋನ್ ಹಚ್ಚಾತಿದ್ದೆ?
ಏನ್ ಸ್ವಲ್ಪ ಬಿಜಾರ್ಕ್ ಹೋದಿತ್ತ.
ಹ್ಮ್.
ಸಚಿನ ಭೇಟಿ ಆಗಿದೆ ನಂಗೆ ಇವತ್ತು ಮುಂಜಾನೆ?
ಇಲ್ಲ.
ಭೇಟಿಗಿಲ್ಲ?
ಭೇಟಿಯಾಗಿಲ್ಲ ಅವ.
ಆಯ್ತು, ಇಟ್ರ ಹೋತ್ಬೇಕು ನಾ ಹಾದಿ ಹೋಗೋ ಟೈಮ್ ಬೇರೆ ಆಗೈತೆ ಒಂದ ನೋಡಂತು. ಕುಲ ನಡೆಯುವ ಮತ್ತೆ ಬಿಜಾಪುರ ಹೋಗಿ ಬರೋಣ.
ನಡಿ ಮತ್ತೆ ಹೋಗಿ ಬರ್ರಿ. ಹೋಗುನ್ ನಡಿ.
ನಡಿ ಮತ್ತೆ.
ಇಲ್ಲೇ ಬಂದ.
ಹಾಲ್ ಹಾಕಿ ಬರ್ಲಾಕ ಹೊಂಟನು.
ಹ್ಞೂ, ಪಟ್ನ ಹೋಗಿ ಹಾಕ್ರಿ ಬಾ ಹಂಗಾರ.
ಆಯ್ತು ದೋಸ್ತ್, ಹೋಗಿ ಬರ್ತೀನಿ ಪಾಟ್ನೆ.
ಪಾಟ್ನ ಹೋಗಿ ಬಾ ಮತ್ತೆ. ನೀವು ಹೋಗೋಟ್ಲೆ ಗಾಡಿ ಹೋಗ್ತೀನಿ ಅಪ್ಪ ಮುಕ್ಳಿ ಮ್ಯಾಗ ಹೋಯ್ತಾನ ಮತ್ತೆ.
ಬರೇ ನಿಂದ ಕಾಮಿಡಿ ಮಾಡಿದ್ರ ಗೊತ್ತಪ್ಪ.
ಹೋ ಪಟ್ನ ಹೋಗ.
ಆಯ್ತ.
ಹಾ, ನಡಿ ಬಿಜಾರ್ಕ್ ಹೋಗಿ ಬರೋಣ.
ಪಾಟ್ನ ಹೋಗಿ ಬಾ ಮತ್ತೆ. ನಡಿ, ಇಬ್ರು ಹೋಗಿ ಬರ್ರಿ. ನಮ್ದು ಸ್ವಲ್ಪ ಕೆಲಸ ಐತಿ.
ಏನ್ ಕೆಲ್ಸ ಅಂದ್ರ?
ಬ್ಯಾಂಕಿಂಗ್ ಕೆಲಸ ಐತಿ. ರೊಕ್ಕ ಬಂದಾವ, ಡೀಸೆಲ್ ತಗೊಂಡ್ ಬರ್ರಿ.
ಇವತ್ತು ಪೇಮೆಂಟ್ ಅದ?
ಹಾ.
ನಡಿ ಮತ್ತೆ, ನಿಂದು ಕೆಲಸ ಆದಂಗ ಆಯ್ತು, ನಂದು ಕೆಲಸ ಆಯ್ತು, 4 ಸಾವಿರ ಹಾಕೊಂಬರೋಣ ಹೋಗಿ ಬಾ.
ನಡಿ, ಹೋಗಿ ಬರ್ರಿ.
ಅಮ್ಮ, ಉಫ್, ನೀರು, ಆ ಆ, ಉಫ್, ಅಮ್ಮ, ಉಫ್ ಉಫ್, ನೀರು.
ಮೇಡಮ್ರಿ, ನೋಡ್ಕೊಂಡ್ ಬರ್ಬೇಕಿಲ್ರಿ. ರೀಲ್ಸ್ ಮಾಡ್ಲಕ್ಕ ಹೊತ್ತು ಗೊತ್ತು ಬ್ಯಾಡ್ರಿ. ನಡು ಹಾದ್ಯಾಗ ನಿಂತ ರೀಲ್ಸ್ ಮಾಡ್ಕೊಂಡ್ ನಿಂತ್ರ ಹೆಂಗ್ರಿ?
ಹಲೋ ಮಿಸ್ಟರ್, ನೀವ್ಯಾರು ಹೇಳಿಕ್ಕೆ? ನಿಮ್ಗೆ ಕಣ್ ಕಾಣಲ್ವಾ?
ನೋಡ್ರಿ ಮೇಡಮ್, ಒಂಟಿ ಹೆಣ್ಮಗಳದಾಳ ಅಂತ ಹೇಳಿ ನಾ ಹಂಗ ಬಿಟ್ಟು ಹೋಗ್ಬಾರ್ದು ಅಂತ ಹೇಳಿ ನೀವು ನೀರ್ ಕೇಳತ್ತಿದ್ರಿ. ಅದಕ್ಕ ನಾ ಡೈರೆಕ್ಟ್ ಹೋಗು ಹಾಲ್ ಹಾಕಿನಿ ನಿಮ್ಗ. ಅಷ್ಟು ಕರ್ಣೆ ಇಲ್ಲ ನಿಮ್ಗ. ಸರಿ, ನಾ ಬರ್ತೀನಿ.
I love you.
ಏನಂದ್ರಿ?
ನೀವಂದ್ರೆ ಇಷ್ಟ ಅಂದ.
<laughs> ನೀವೇನ್ರಿ ಮೇಡಮ್ ರೀ, ಎಲ್ಲಾರು ಸಹಾಯ ಮಾಡಿದ್ರ thanks ಹೇಳ್ತಾರ, ನೀವೇನ್ I love ಅಂತ ಹೇಳತ್ತೀರಿ?
ನೀವಂದ್ರೆ ನನ್ಗಿಷ್ಟ.
ಏ ಚಿಗವ್ವ, ನೀ ಯಾರು ಅನ್ನೋದ ನನಗ್ ಗೊತ್ತಿಲ್ಲ.
ನನ್ನ ಹೆಸರು ಕಾವ್ಯ ಅಂತ. ನಾ ಸ್ಟಡಿ ಮಾಡ್ತಾ ಇರೋದು ಬ್ಯಾಂಗ್ಳೂರ್ನಲ್ಲಿ. ಬಟ್ ಇವಾಗ ರಜೆ ಇದೆ ಅಂತ ಮಲ್ಕನ್ ದೇವ್ರ ಹಟ್ಟಿ ನಮ್ ದೊಡ್ಡಮ್ಮನೂರಿಗೆ ಬಂದಿದ್ದೀನಿ. ಸಾಕಾ ಅಥವಾ ಇನ್ನೂ ಬೇಕಾ?
ನೋಡ ಚಿಗವ್ವ, ನಮಗ ಲವ್ ಗಿವ್ ಮಾಡ್ಕೋತ ನಿಂದ್ರಲಕ ಟೈಮ್ ಇಲ್ಲ. ನಮ್ಮೂನ ಮುಕ್ಕಳ ಹಿರಿಯಂಗ್ ಕೆಲಸ ಅದಾವ ಈ ಸದ್ದ. ಅಲ್ಲಿ ಆಳ್ಗಳು ಬಂದ್ ನಿಂತಾವ, ನಾ ಹೋಗ್ಬೇಕು, ನಾನ್ ನಡಿತೀನಿ.
ಓ ಏಜೆ, ಅವ್ ಇವಾಗ ಹೋದ್ನಲ್ವಾ? ಸಂಜೆ ಹೊತ್ನಲ್ಲಿ ಅವ್ನ ನಂಬರ್ ನನ್ ಕೈಯಲ್ಲಿ ಬೇಕು.
ಆಗೋದಿಲ್ಲ.
ನೀ ನಂಬರ್ ಕೊಡ್ಸಲ್ಲ? ನೀ ಮಾಡಿರೋ ಕಾರ್ಬಾರ ಎಲ್ಲ ಕಾಲೇಜ್ನಲ್ಲಿ ಐತಲ್ಲ, ಅದ್ ಹೋಗ್ ದೊಡ್ಡಮ್ಮನ ಮುಂದೆ ಹೋಗಿ ಹೇಳಿ.
ಏ ಕಾವ್ಯ, ಅವನ್ ಮುಂದೆಲ್ಲಾ ಹೇಳ್ಬೇಡ ಇಂತ ವಿಷಯಗಳ. ಅವನ್ ಮುಂದೆ ಹೇಳ್ತಾರನ? ಅವನ್ ಮುಂದೆ ಹೇಳಿದೆ ಅಂದ್ರ ಅವ ನನ್ ಚಪ್ಪಲ್ ತೊಗೊಂಡೆ ಹೊಡಿತಾಳ.
ಲೋ ಏಜೆ, ಅವ್ನ ನಂಬರ್ ತಂದ್ ಕೊಡ್ತೀಯ ಅಥವಾ ಕೊಡಲ್ವೋ?
ಆಯ್ತ್ ಬಾ, ತಂದ್ ಕೊಡ್ತೀನಿ.
ನೋಡ್ ಕವೆ, ಇದು ಪಾರ್ಕ್ ಅಂದ್ರೆ ನಂಗೆ ಬಾಳ ಇಷ್ಟ.
ಅದ್ ನಿನ್ ಹುಡುಗಿ ಜೊತೆ ಬರ್ತಿ?
ಹಾ, ಇಲ್ಲ.
ಮತ್ತ?
ಒಬ್ಬನೇ ಬರ್ತಿದ್ದೆ.
ಒಬ್ನ ಒಬ್ನೇ ಎದಕ್ ಬರ್ತಿ ಇಲ್ಲಿ ಹುಡುಗಿ ನೋಡಕ?
ಹ್ಮ್ ಹ್ಮ್ ಮತ್ತೆ ಹುಡುಗಿಯರ್ ಬರ್ತಾರ ಇಲ್ಲಿ.
ಬರಿ ಬರಿ ಹುಡ್ಗ್ಯಾರೆಲ್ಲ ಮಸ್ತ್ ಮಸ್ತ್.
ಹ್ಮ್.
ನಡಿ ನಡಿ, ಅಲ್ಲಿ ದೊಡ್ಡಮ್ಮನ್ ಮುಂದೆ ಹೋಗ್.
ಯಾಕ ನೀನ್ ಬಾ ಅಂದ್ರ ಪಾರ್ಕಿಗೆ ಫುಲ್ ಕ್ಯಾಟನ್ ಕೆಂಡಿ ಕತ್ಲಿ ಬಂದಿಲ್ಲ.
ಹ್ಮ್.
ಅಲ್ಲಿ ನಮ್ ದೋಸ್ತ ಅದಾನ, ಮಾತಾಡ್ಸೋರು. ಏ ದೋಸ್ತ್, ಹಾ, ಆರಾಮ?
ಬಾ ದೋಸ್ತ, ಊರಿಗೆ ಬರ್ಲಕ್ಕ ಈಗ ಸುಡು ಸಿಕ್ಕಿತ್ ನಿಂಗ.
ಏನಿಲ್ಲ ದೋಸ್ತ, ನಾನು ನಮ್ಮ ಚಿಕ್ಕಮ್ಮ ಮಗಳ ಕಾಲೇಜ್ ಕಲಿಯತ್ತಿದ್ದೇವ.
ಹ್ಮ್.
ಈಗ ಸೂಟಿ ಬಿದ್ದೈತಿ, ಕರ್ಕೊಂಡ್ ಬಂದಿ ಅಂತ.
ಹ್ಮ್.
ಇವರೇ ನೋಡ್ ನಮ್ ಚಿಕ್ಕಮ್ಮನ ಮಗಳು.
ಹ್ಮ್ ಹ್ಮ್.
ಬಾರೋ, ಟೈಮ್ ಆಗಿದೆ, ಹೋಗೋಣ ಬಾ.
ಆಯ್ತಾ ದೋಸ್ತ, ಹೋಗ್ಬರ್ತೇವೆ, ಮತ್ ಮೀಟ್ ಆಕಿಂತ.
ಹೋಯ್ ಬಾ ದೋಸ್ತ, ಮತ್ ಭೇಟಿ ಆಗೋಣ.
ಹಾ. ಮತ್ತೇನ್ ದೋಸ್ತ, ಇಲ್ಲಿ ಕೂತಿಲ್ಲ?
ಬರ್ಲಿ ದೋಸ್ತ, ಹೇಳ.
ಏನ್ ಸಮಾಚಾರ, ಇಲ್ಲಿ ಬಂದ್ ಕೂತಿ?
ಏನಿಲ್ಲಪ್ಪ, ಈಗ ನಾ ವಾಕಿಂಗ್ ಹೋಗಿದ್ನಿ, ವಾಕಿಂಗ್ ಹೋಗಿ ಬಂದ ನಿಮ್ಮಂತ ಕೂತಿ ನೋಡ.
ಹ್ಮ್.
ಹ್ಮ್.
ದೋಸ್ತ, ನಿನಗೊಂದ್ ಮಾತು ಹೇಳ್ಬೇಕಂತ ಮಾಡಿದ್ನಿ.
ಹೇಳ, ಏನಾಯ್ತ?
ಮತ್ ನೀ ಯಾರ ಮುಂದೆ ಹೇಳ್ಬಾರ್ದು.
ಇಲ್ಲ, ಹೇಳಪ್ಪ.
ಸೀಕ್ರೆಟ್ ಐತಿ.
ಹೇಳ.
ಸ್ವಚ್ಛ ಆಗುತ್ತದ.
ಹಾ, ಗೊತ್ತದ.
ಅವ ನಮ್ ತಂಗಿನ ಲವ್ ಮಾಡತಾನ.
ಹ್ಮ್.
ಈಗ ಅವ್ರದ್ದು ಒಟ್ಟ ಬಿಡಿಸ್ಬೇಕು.
ಹ್ಮ್. ನೀ ನೋಡ್ ದೋಸ್ತ, ಈಗ ಎಲ್ರಿ ಬಿಡಿಸ್ಲಕ್ ಹೋದೆ ಅಂದ್ರ ಆಕಿಗೆ ಅವನ್ ಮ್ಯಾಗ ತೀರಾ ಲವ್ ಆತಿ.
ಹ್ಮ್. ಹ್ಮ್.
ನಾ ಹೇಳಿದ ಒಂದ್ ಕೆಲಸ ಮಾಡಿ.
ಏನ್?
ಏನಂದ್ರ, ಅವ ಮುಂಜಾನೆ ಹೆಂಡ್ಕಸ್ ಮಾಡೋದು, ಕಸ ಹೊಡಿದು ಮಾಡ್ತಿರ್ತಾನ.
ಹ್ಮ್.
ಅದನ್ನ ವಿಡಿಯೋ ಮಾಡ್ಕೋ.
ಹ್ಮ್.
ವಿಡಿಯೋ ಮಾಡ್ಕೊಂಡ ನಿಮ್ ತಂಗಿ ಒಯ್ದು ತೋರ್ಸ.
ಹ್ಮ್.
ಅವನ ರಿಯಾಲಿಟಿ ಬಗ್ಗೆ ಏನೈತೆ ಅನ್ನೋದು ಆಕಿಗೆ ಗೊತ್ತಾತಿ.
ಹ್ಮ್.
ಗೊತ್ತಾಗಿ ಆಕಿನ ಬಿಟ್ಟು ಹೋತಾಳ ಅವನ.
ಅಂದ್ರೆ ವಿಡಿಯೋ ನೀ ಮಾಡ್ತಂದ್ ಕೊಡ್ತಿ?
ಮಾಡ್ತೀನಿ, ಆರೋಗ್ಯ ಮಾಡ್ಕೊಡ್ತೀನಿ, ಆಯ್ತಿಲ್ಲ.
ಆಯ್ತ.
ಹಲೋ, ಏನ್ ಮಾಡ್ತಿ Sachin? ಹೌದಾ? ಹಾ, ಊಟ ಆಯ್ತು. ನಿಂದಾಯ್ತಾ? ಏನಿಲ್ಲ, ಇಲ್ಲೇ ವಾಕ್ ಮಾಡ್ತಾ ಇದ್ದೆ, ಹಂಗ ಕುತ್ಕೊಂಡಿದ್ದೆ ನೋಡ್. ಹೌದು. ಆಯ್ತ್ ಸರಿ, ನಮ್ ಬ್ರದರ್ ಬಂದ್ ನಿಂಗೆ ಆಮೇಲೆ ಕಾಲ್ ಮಾಡ್ತೀನಿ.
ಹಾಯ್ ಕಾವ್ಯ.
ಬಾಯ್. ಹಾಯ್.
ಯಾರು ಅಂತ ಇದಾರೆ?
Sachin.
Sachin.
ಹಾ.
ಕಾವ್ಯ, ನಿನಗೊಂದ್ ಯಾವ್ದೋ ಒಂದ್ ವಿಡಿಯೋ ತೋರಿಸ್ಬೇಕು.
ಯಾವ್ದು?
ತೋರಿಸ್ತೀನಿ, ತೋರಿಸಿ ಹೇಳ ನನಗೆ ಏನನ್ನೋದು.
ತೋರ್ಸು.
ನೋಡು.
Sachin ಅಲ್ಲ ಇದು?
ಹಾ, ಮತ್ತ
ಎಲ್ ಸಿಕ್ ನಿನ್ಗಿದು?
ಅದ ಎಲ್ಲಿ ಯಾಕೆ ಸಿಗಲ್ಲಕ್ಕ? ನೋಡ್ ಕಾವ್ಯ, ನಾ ಹೇಳೋ ಮಾತು ಕೇಳ್ತೀನಿ ಅಂದ್ರ ಹೇಳ್ತೀನಿ, ಇಲ್ಲಿಕಂದ್ರ ಹೇಳೋದಿಲ್ಲ. ಇಲ್ಲ ಹೇಳ್ಬೇಡ ಅಂತ ಹೇಳು, ನಾ ಹೋಗ್ಬಿಡ್ತೀನಿ.
ಇಲ್ಲ ಅಣ್ಣ, ಹೇಳು.
ನಿನಗ ಒಳ್ಳೆ ಮನೆತನದವನ ಮತ್ತ ನೌಕರಿ ಗಂಡನ್ ಕೊಟ್ಟು ಮದ್ವಿ ಮಾಡ್ತೇವಿ. ಹ್ಞೂ ಅಂದೆ ಅಂದ್ರ ಮಾಡ್ಕೊಡ್ತೇವಿ. ನೀ ಇಲ್ಲ ನಿನಗ ಅವನೇ ಬೇಕು ಅವನೇ ಎಲ್ಲ ಅಂದ್ರ ನಿನ್ ದಾರಿ ನಿನಗ, ನನ್ ದಾರಿ ನನಗ. ಅಣ್ಣನಾಗಲ್ಲ, ಒಂದ್ ಫ್ರೆಂಡ್ ಆಗಿ ಹೇಳ್ತೀನಿ. ಹೇಳಂದ್ರ ಹೇಳ್ತೀನಿ, ಇಲ್ಲ ಎದ್ದೋಗಂದ್ರ ಎದ್ದೋಗ್ತೀನಿ.
ಅಣ್ಣ.
ಏನ್ ಹೇಳು?
ಕುಂದರು.
ಏನ್ ಹೇಳು?
ಅಣ್ಣ, ನೀ ನನ್ ಬಗ್ಗೆ ಇಷ್ಟೆಲ್ಲಾ ಯೋಚನೆ ಮಾಡಿ ಹೇಳಾತಿ ಅಂದ್ರೆ ಎಲ್ಲದ್ರೊಳಗೂ ಅರ್ಥ ಇರ್ತೈತಿ. ನಾನ್ ನೀ ಹೇಳ್ದಂಗ ಕೇಳ್ತೀನಿ.
ಅಲ್ಲ. ಅಲ್ಲ, ನಿನ್ನ ಭವಿಷ್ಯ ಸಂಬಂಧ ಹೇಳ್ತಾ ಇದ್ದೇನೆ, ಇಲ್ಲಾಂದ್ರೆ ಹೇಳ್ತಾ ಇರ್ಲಿಲ್ಲ ನಿಂಗೆ.
ಹ್ಞೂ ಅಣ್ಣ, ನೀ ಹೇಳ್ದಲ್ಲೇ ಮದ್ವೆ ಆಗ್ತೀನಿ.
ನನ್ ಮಾತಿಗೆ ನೀ ಬೆಲೆ ಕೊಟ್ಟಂಗ ಅವ್ನ್ ಫೋನ್ ನಂಬರು ಡಿಲ್ಟ್ ಮಾಡು, ಅವ ನಿನ್ ಮೈಂಡ್ನಾಗ ಇದ್ದಿದ್ದು ಡಿಲ್ಟ್ ಮಾಡ್ಬಿಡು.
ಸರಿ ಅಣ್ಣ, ಮಾಡ್ತೀನಿ.
ಬಾ ಮನೆಗೆ ಹೋಗು.
ಹ್ಮ್.
ಎಲ್ಲ ಸೈಡ್ ತಗೊಂಡ್ ಮಾತಾಡೋಣ ಸ್ವಲ್ಪ ಕಷ್ಟ ಸುಖ. ಎಂಗೇಜ್ಮೆಂಟ್ ಆದ್ರೂ ಆಯ್ತು, ಇನ್ ಮದ್ವೆ ಅಂದ್ರು 15 ದಿವ್ಸ ಬಿಟ್ಟು ಐತಿ. ಅನ್ಕ ನಾವು ಆ ಕಡೆ ಬೆಂಗಳೂರು ಸೆಟ್ಲ್ ಆಗ್ಬಿಡೋಣ ಎಲ್ಲಾರು. ನೀನು ಅನ್ಕ ಏನ್ ಸಾಲಿ ಕಲ್ತಿ ಕಲಿಯಾಕ್ತ ಅಲ್ಲಿ.
ಹ್ಮ್.
ಮತ್ ಮದ್ವಿದ್ ಏನ್ರ ಫೋಟೋ ಇದು ಮಾಡ್ಸನೇನ, ವೆಡ್ಡಿಂಗ್, ಪ್ರೀ ವೆಡ್ಡಿಂಗ್?
ಹ್ಮ್, ಮಾಡ್ಸನ್ಲ.
ಹೌದಾ, ಎಲ್ಲಗುನು?
ಹೊನ್ನಾವರ.
ಹೊನ್ನಾವರ ಹೋಗೋಣ ತಗೋ ಹಂಗಾರ.
ಹಾ. ನನ್ ಬಿಗ್ ಡ್ರೀಮ್ ಅದ ಹೊನ್ನಾವರ ಹೋಗ್ಬೇಕ ಅಂತ ಅನ್ನೋದು.
ಹಾ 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 ಹೋಗೋಣ ತಗೋ, ಟೆನ್ಷನ್ ಮಾಡಬೇಡ.
ಅಲ್ಲೇ ಹೋಗೋಣ.
2-3 ಲಕ್ಷ ರೂಪಾಯಿ ಹೋಗ್ಲಿ ಅಟ ಮಾಡೋಣ.
ಹಾ. ಮತ್ತೆ ನಿಮ್ದೇನಾದ್ರೂ ಡ್ರೀಮ್ ಐತಿ ಎಲ್ಲಾರು ಪ್ರೀ ವೆಡ್ಡಿಂಗ್ ಶೂಟ್ ಮಾಡಿಸ್ಬೇಕನ್ನೋದ?
ನಮ್ದೇನಿಲ್ಲ, ಇಲ್ಲೇ ನಮ್ ಗೋಳ್ಗುಮಟ ಬಾರಾಕಮಾನ ಇವೇ ನಮ್ ಡ್ರೀಮ್. ಖರೆ ನೀ ಅಂದಿ ಅಂದ್ರ ನಿನ್ ಸಂಬಂಧ ಎಲ್ ಬೇಕಲ್ ನಡಿ.
ಬರೀ ಮುಂಜಾನೆ ತಿರುಗೋದೇ ಆಲತೈತಿ, ಮತ್ತೆ ಬರೀ ಉಣ್ಗ್ಲತೈತಿ. ಏನ್ ದನಗಳು ನೀರಿಲ್ಲ, ಮೇವು ಇಲ್ಲ, ಇಲ್ಲ ಹೋಡ್ ನಮ್ಮ ಚಪ್ಪಲಿ ಹೊಡಿತಾ. ಈಕೆ Sachin ಹುಡುಗಿಲ್ಲ ಅವಾರಿ ಅಲ್ಲಿ ಫೋನ್ ಇಲ್ಲ ಮೆಸೇಜ್ ಇಲ್ಲ ಅಂತ ಆಕಿನ್ ಚಿಂತೆ ಆಗದಾನ. ಇಕ್ಕಿರೆ ಬ್ಯಾರೆ ಹುಡುಗನ ಸಂಗಟ ಅದಾಳ. ಅವನಿಗೇನ ಮೋಸ ಗಿಸ ಮಾಡ್ತಾಳೆ ಮತ್ತಿಕೆ ಅವ್ನು ಕರ್ಕೊಂಬರ್ತಾನ ಹೋಗಿ.
ನಂಗೆ ಏನಾರ ತಿನ್ನಕ್ ತಗೊಂಬಲ್ಲ.
ತಿನ್ನಾಕ್ ಬೇಕಾ ನಿನಗ?
ಹ್ಮ್.
ಆಯ್ತಾ ಸರಿ, ಇಲ್ಲೇ ತೊಗೊಂಬರ್ತೀನಿ ಕ್ಲಾಸಿಗೆ ಹೋಗಿ.
ಬೇಗ ಬಾ.
ಅನ್ಕ ಇಲ್ಲೇ ಕುಂದ್ರ.
ಹಾ.
ಏನ್ ದೋಸ್ತ, ಒಂದ್ ವಾರ ಆತಾಕಿನ್ ಫೋನ್ ಇಲ್ಲ, ಮೆಸೇಜ್ ಇಲ್ಲ, ಒಟ್ಟ ತಲಿ ಚಿಟ್ಟ ಹಿಡ್ದೋಗೈತ್ಪ.
ತಲಿ ಯಾಕೆ ಕೆಡ್ಸತ್ತೋ ದೋಸ್ತ, ಆಕಿ ಎಲ್ಲಿ ಹೊಕ್ಕ ಬರ್ತಾಳ ಮತ್ತ.
ಏನ್ ನನಗ್ ಬಾ ಕಡೆ ಅಂಜಿಕೆ ಬರ್ಲಾತ್ಪ, ಒಟ್ಟ ಫೋನ್ ಇಲ್ಲ ಏನಿಲ್ಲ.
ಏ ದೋಸ್ತ, ನಿಮ್ ಹುಡುಗ ಕಾಣಿಸೋತ್ ಹೇಳತ್ತಿಲ್ಲ ಅಲ್ಲಿ.
ಏನಾತು? ಹಾ. ನಡಿ ಹೊಳಸ್, ಮುಂದ್ ಗಾಡಿ ಬರತ್ ನೋಡಿ ಹೊಳಸ್.
ಅದ ಹುಡುಗ ಸಂಗಡ ನಿಂತಾಳು. ನಾ ನೋಡಿ ಅದಕ್ಕೆ ನೀನ್ ಕರ್ಕೊಂಡ್ ಬನ್ನಿ. ಅಮ್ಮ ಇಲ್ಲೇ ಅದಾವ.
ಅಲ್ಲ, 15 ದಿವ್ಸ ಆತ ಫೋನ್ ಇಲ್ಲ, ಮೆಸೇಜ್ ಇಲ್ಲ, ಎಲ್ಲಿ ಹೋಗೈತಿ ಏನ್ ತಿಳ್ಕೊಬೇಕ್ ನಾ? ನನ್ ತಲೆ ಎಷ್ಟು ಟೆನ್ಷನ್ ಆಗೈತಿ ಗೊತ್ತಾ ನಿಂಗೆ?
ಯಾಕ್ ಕಾಲ್ ಮಾಡ್ಬೇಕು? ಯಾಕ್ ಟೆನ್ಷನ್ ತಗೊಂಡಿ?
ಟೆನ್ಷನ್ ದಿವ್ಸ ಫೋನ್ ಹಚ್ಚಕಿ ಒಮ್ಮಿಂದೊಮ್ಮೆ ಫೋನ್ ಹಚ್ಚಲಾರ್ದ ಇರಂಡ್ಲೆ ಟೆನ್ಷನ್ ಆಗ್ಲಾರ್ದ ಮತ್ತೇನ್ ಆತ್ತೆ?
ಹೌದ್, ಅವಾಗ ನಂಗೆ ಹುಚ್ಚಿಡ್ದಿತ್ತು.
ಮತ್ತೀಗ?
ಈಗ ಸರಿಯಾದ ದಾರಿ ಹೋಗ್ತಾ ಇದೀನಿ ನಾನ್. ಪ್ಲೀಸ್ ನನ್ ಪಾಡಿಗೆ ನನ್ ಬಿಟ್ಬಿಡ.
ನೀ ಏನ್ ಹೇಳತ್ತಿ ಅನ್ನೋದು ನನಗ್ ತಿಳಿಯತ್ತಿಲ್ಲ.
ಹೌದಾ, ನಿನ್ ರಿಯಾಲಿಟಿ ಎಲ್ಲ ನಂಗೆ ಗೊತ್ತಾಗೈತಿ.
ಏನ್ ರಿಯಾಲಿಟಿ ಗೊತ್ತಾಗೈತಿ ನಂದ?
ಇರು ಒಂದ್ ನಿಮಿಷ. ನೋಡು, ಏನಿದು? ನೀನ ಅಲ್ಲ ಇದು?
ಹಾ.
ಹಾ.
ಇದ್ರ ಸಂಬಂಧ ಹಿಂಗ್ ಮಾಡ್ಲತ್ತೀನಿ.
ಹೌದು. ಆಫ್ಟರ್ ಆಲ್ ನೀ ಒಂದ್ ರೈತನ್ ಮಗ. ಹಾ, ನೀ ನೋಡಿದಿ ಏನೆಲ್ಲ ಕೆಲ್ಸ ಮಾಡ್ತಿ? ಅದ ಸಗಣಿ ಬಳಿಯೋದು, ಅದ ಕಸ ಹುಡ್ಗೋದು. ನಿನ್ನನ್ನ ಮದ್ವೆ ಆಗ್ಬಿಟ್ಟು ಮಕ್ಳು ಮಾಡ್ಕೊಂಡ ಮಕ್ಳ ಪರಿಸ್ಥಿತಿನೂ ಅದ ಬರುತ್ತ. ನನ್ಗ ಇಷ್ಟ ಇಲ್ಲ. ನಾ ಎಲ್ಲಿ, ನೀನೆಲ್ಲಿ? ಪ್ಲೀಸ್ ನನ್ ಬಿಟ್ಬಿಡ, ನಂದ್ ಎಂಗೇಜ್ಮೆಂಟ್ ಆಗೇತಿ. ನಿಂದನ್ನ ನೀ ನೋಡ್ಕೋ.
ಹೌದು, ನೀ ಎಂಗೇಜ್ಮೆಂಟ್ ಮಾಡ್ಕೊಂಡೆ, ಆದ್ರೆ ನನ್ ಗತಿ ಏನಂತ ವಿಚಾರ ಮಾಡಿದೇನ?
ನನ್ ಮದ್ವೆ ಆಗೋ ಹುಡ್ಗ ಬಂದ ಏನ್ ತಿಳ್ಕೊಳಲ್ಲ. ಪ್ಲೀಸ್ ಇಲ್ಲಿಂದ ಹೋಗ.
ಅವ ಏನ ತಿಳ್ಕೊಲಕ, ಆದ್ರ ನನ್ ಕೂಡ ಪ್ರೀತಿ ಮಾಡಿದ್ದ.
ನಂಗ್ ಅದೆಲ್ಲ ಗೊತ್ತಿಲ್ಲ. ಪ್ಲೀಸ್ ಇನ್ಮೇಲೆ ನಿಮ್ ನೋಡ್ಕೊ. ನಂಗ್ ನಿಮ್ ಮುಖ ನೋಡಕ್ಕೂ ಇಷ್ಟ ಇಲ್ಲ. ಹೋಗಿಲ್ಲಿಂದ.
ಅಲ್ಲ ದೋಸ್ತ, ಅವತ್ ಅಕ್ಕಿನೇ ಬಂದ ಅಲ್ಲೇ ಹೋಗಿ ಹೇಳತ್ತಂದೆ, ಮತ್ತೆ ಈಗ ಅಕ್ಕಿನೇ ಬಿಟ್ಟು ಹೋದ್ವಲ್ವ?
ದೋಸ್ತ, ಅದ್ ಏನ್ ನನಗ್ ತಿಳಿವಲ್ತು, ಏನಾಗೈತಿ ಏನೋ ತಿಳಿವಲ್ತದ.
ದೋಸ್ತ, ಅದಕ್ಕೆ ಹುಡುಗಿಯರ್ ನಾವು ಬರ್ದ ನಡಿ, ನಮ್ ಜಮೀನ್ ಐತಿ, ಅಲ್ಲೇ ದುಡ್ಕೊಂಡ್ ಆರಾಮಾಗಿರೋಣ ನಡಿ ಬಾ.
ಹೋಗೋಣಂತ.
ಯಾಕ ಬಸ್ ಹೆಂಗ್ ಗೊತ್ತಾನ?
ಮತ್ತೇನ ಅದೇ ಚಿಂತೆ ಆಗದ ನೀವು.
ಏನಾಯ್ತು?
ಏನಿಲ್ಲ ದೋಸ್ತ, ಕುಂದ್ರ.
ನಾ ಬರ್ತಿರ್ಲಿ ಮತ್ತೆ.
ಅಲ್ಲೋ, 4 ದಿವಸ ಆಯ್ತು ಭೇಟಿ ಇಲ್ಲ ಏನಿಲ್ಲ, ಮತ್ತ ನಾ ಭೇಟಿ ಆಗೋದು ಇಲ್ಲ ಏನಿಲ್ಲ.
ಏನಿಲ್ಲ ದೋಸ್ತ, ಆಕಿ ಬಾಳ್ ನೆನಪಿಗೆ ಬರ್ಲತ್ತಾಳ ನನಗ್.
ಬಿಡು, ಮೊನ್ನೆ ಹೇಳೈತಿ ನಿನಗ.
ಬಿಟ್ಬಿಡು, ನಿಂದು ಒಂದ್ ಲೈಫ್ ಐತಿ, ನಿಂದು ಜೀವನ ಐತಿ, ಬಿಟ್ಟು ಕಿಸ ಮತ್ತೆ ಏನಾರ ಮಾಡ.
ಭೂಮಿ ಐತಿ.
ದೋಸ್ತ, ಬಾಳ ಇಷ್ಟಪಟ್ಟ ಆಕಿನ್ ಲವ್ ಮಾಡಿದ್ನು, ಹಿಂಗ್ ಮಾಡ್ತಾಳ ಅಂತೇಳಿ ಅನ್ಕೊಂಡಿರ್ಲಿಲ್ಲ.
ಇಲ್ಲ, ಭೂಮಿ ಐತಿ ದೋಸ್ತ್, ದುಡಿ ಅಂತಾವ ಇನ್ನ ರಗಡ್ ಬರ್ತಾವ.
ನೋಡಪ್ಪ, ಈಗ ಹೇಳ್ತೀನಿ ಕೇಳು. ಈಗ ಹುಡುಗ್ಯಾರು ನೀ ಎಷ್ಟು ಪ್ರೀತಿ ಮಾಡ್ತೈತಿ ಯಾರು ನೋಡಂಗಿಲ್ಲ. ಇಂಥ ಎಷ್ಟು ದುಡ್ಡು ಐತಿ ಅನ್ನೋದು ಅಷ್ಟೇ ನೋಡ್ತಾರೆ.
ಮತ್ತೇನ್ ಮಾಡೋದು ದೋಸ್ತ?
ದುಡಿ, ರೈತನ ಮಗನ ತಾಕತ್ ಏನೋ ತೋರ್ಸ್ಕೊಡು. ಇವತ್ತು ನೀನ್ ಬಿಟ್ಟು ಹೇಳಲಿಕ್ಕಿ. ಹಾ, ಯಾಕೆ ಬಿಟ್ಟು ಹೋಗ್ಲಿಕ್ಕಿ?
ಬಡೋದಂತ ಹೇಳಿ.
ಬಿಡೋದಂತ ಬಿಟ್ಟು ಹೋಗ್ಲಿಲ್ಲ. ನೀ ದುಡಿ, ದುಡ್ಡು ಶ್ರೀಮಂತ ಯಾವ್ದಂದ್ರ ಅಕ್ಕಿನಲ್ಲ, ಅಕ್ಕಿನಂತ ಅಪ್ಪನಂತ ಹುಡುಗಿಯರ್ ಸಿಗ್ತಾರ. ಬೆಳೆದ ಕಿಶಿಂದ ದುಡ್ದ ರೈತನ ಮಗ ರಾಯಲ್ ಅನ್ನೋದು ಏನೋದು ನೀ ತೋರ್ಸ್ಕೊಡು.
ದೋಸ್ತ, ಹೆಂಗಾದ್ರು ಹೇಳುದ್ ಹೇಳೇವ, ಹೆಂಗ್ ಮಾಡ್ತಿ ನೋಡ.
ಬಿಟ್ಟೆಲ್ಲ ಮರ್ತ ನೀ ಚೊಲ್ದಂಗ ಮಾತ್ರ ನಿನ್ ಜೀವನ ಸುಧಾರಿಸ್ತೈತಿ ನೋಡ. ನಿನಗ್ ಬಿಟ್ಟು ಕೊಟ್ಟಿದ್ ಏನ್ ಮಾಡ್ತಿ ಮಾಡ.
ನಡಿ ದೋಸ್ತ್, ಇವತ್ ನಡಿ, ತಲಿ ಕೆಟ್ಟೈತಿ. ದುಡಿದಂದ್ರ ದುಡಿದ, ರಾತ್ರಿ ಆಗಲ್ಲ. ನಡಿ. ಕಸ ತಗದ್ ತಗದ್ರ ಬ್ಯಾಸರ ಆಗೈತಿ ನನಗ. ಇನ್ನೊಮ್ಮೆ ತೆಗಿನ ಏನಾತ ಆತ. ಈ ಬಳ್ಳೊಳ್ಳಿಕಿತ ಬದ್ನಿ ಗಿಡ ಹಚ್ಚದ ಬೇಷತನ್ನ ಹೆಂಗ ಬಂದದ್ ನೋಡ, ಖತರ್ನಾಕ್ ಐತಿ. ಬಿಸಿಲು ಒಂದ್ ಕಂಡಾಪಟ್ಟಿ ಆಗೈತಪ್ಪ. ರೈತ ಆದ್ರೂ ರಾಯಲ್ಲ, ಹೆಗಲಿಗೆ ಯಾವತ್ತು ಟಾವೆಲ್ಲ, ಹಳ್ಳಿ ಹುಡುಗ ಹಗರಿಲ್ಲ. ನಡಿಪ, ಹಸು ಯಾವ ಕಾಮ್ ಊಟ ಮಾಡಿ ಬರ್ನು.
ಮತ್ ಏನ್ ನಡ್ದ ಸಮಾಚಾರ? ಅಮ್ಮ ಅಂದ ಯಾವ್ದೋ ಹುಡುಗಿ ಐತಲ್ಲ ಇಲ್ಲಿ. ಅಲ್ಲ, ನೋಡಾಕ ಮಸ್ತ್ ಅಳ ನೋಡು. ಅಮ್ಮ, ಪಕ್ಕ ನೋಡು ಯಾರತ್ತ.
ನಮ್ ಕಾವ್ಯ ಅಲ್ಲೇನಕಿ?
ನಾವು ಹಂಗ ಅನ್ಸತ್ತಾರ ನೋಡು.
ಏನಾಯ್ತು, ಹೆಂಗ್ ನಿಂತಿಲ್ಲ?
ನಿಂಗ್ಯಾಕ್ ಬೇಕ್?
ಎಲ್ಲಿ ಹೋದ್ ನಿನ್ ನೌಕರಿ ಗಂಡ?
ಅವ್ನ್ ನೌಕರಿನ್ ತೆಗದ್ ಹಾಕಿದಾರು. ಅದ್ಕ ಇವ ಹೊಲ್ದಾಗ ಕೆಲ್ಸ ಮಾಡತನ. ನಾ ಇವ ನನ್ ಗಂಡ ಬರ್ತಾನಂತ ವೇಟ್ ಮಾಡತ್ತೀನಿ.
ನೋಡು, ನೌಕರಿ ಮಾಡೋರ್ದ ಯಾವತ್ತು ಫಿಕ್ಸ್ ಅಲ್ಲ. ಒಬ್ರ ಕೈಯಾನ ಆಳ ಅವ್ರ. ನಾವ ರೈತರ ಮಕ್ಳ, ಯಾವತ್ತಿದ್ರು ರಾಯಲ್.
ಇದು ನಮ್ ಹುಡುಗಂದ. ಯಾಕಂದ್ರ ರೈತರ ಮಗ ಯಾವತ್ತಿದ್ರು ರಾಯಲ್ ತಿಳ್ಕೊರಿ. ಮತ್ತೆ ಇನ್ನೊಂದ್ ಹೇಳ್ತೀನಿ, ರೈತರ ಬದಲು ಯಾವತ್ತೂ ಕೀಳ ಮಾತಾಕ್ ಹೋಗ್ರಿ.
ಏನಾದ್ರೂ ನಿನಗ್ ಕಷ್ಟ ಬಂದೈತೆ ಅಂತ ಹೇಳಿ ನನಗ್ ಕೇಳ, ಏನ್ ಬೇಕಾದ್ ಕೊಡ್ತೀನಿ ನಿನಗ್. Good bye.
ಹತ್ ಪಟ್ನೆ ಅಂತ ಗಾಡಿ ಹೋಕೈತಿ. ಹೌದೇನ್?